ಪಕ್ಷ ಸಂಘಟನೆಗೆ ಒತ್ತು ಕೊಡಬೇಕು, ಎಲ್ಲೆಲ್ಲಿ ಜೆಡಿಎಸ್ ಪಾಳ್ಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆಯೋ ಅದೆಲ್ಲವನ್ನ ಕೂಡ ಸರಿ ಮಾಡಬೇಕು, ಆ ಮೂಲಕ ತಳಮಟ್ಟದಿಂದಲೇ ಪಕ್ಷವನ್ನ ಸ್ಟ್ರಾಂಗ್ ಮಾಡಬೇಕು ಅಂತ ಈಗ ರಾಮನಗರದಲ್ಲಿ ಫುಲ್ ಆಕ್ಟಿವ್ ಆಗ್ಬಿಟ್ಟಿದ್ದಾರಂತೆ nikhil kumaraswamy. ತಾವು ಸೋತ ಕ್ಷೇತ್ರದಲ್ಲೇ full active. D K brothers ವಿರುದ್ಧ ತೊಡೆ ತಟ್ಟಿದ್ದಾರೆ nikhil kumaraswamy. Tumakuru ಜಿಲ್ಲಾ ಯಶಸ್ವಿ ಬೆನ್ನಲ್ಲೇ ರಾಮನಗರ ಪ್ರವೇಶ ಮಾಡಿದ್ದಾರಂತೆ ನಿಖಿಲ್. ಭಾರಿ ಕುತೂಹಲ ಮೂಡಿಸ್ತಾ ಇದೆ ಚನ್ನಪಟ್ಟಣದ nikhil kumaraswamy ಅವರ ಪ್ರವಾಸ. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ಸೋಲು ಕಂಡಿದ್ರು nikhil kumaraswamy. ಈಗ ಮತ್ತೆ ಚನ್ನಪಟ್ಟಣದಲ್ಲೇ ನಿಖಿಲ್ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡುವಂತಹ ಕೆಲಸಗಳ ಆಗ್ತಾ ಇದೆ ಅನ್ನೋದು ಸದ್ಯ ಸಿಗ್ತಾ ಇರುವಂತಹ ಮಾಹಿತಿ. ಸೋತ ಕ್ಷೇತ್ರದಲ್ಲೇ ಪಕ್ಷ ಸಂಘಟನೆ ಮಾಡುವುದಕ್ಕೆ ಹೊರಟಿದ್ದಾರೆ nikhil kumaraswamy. ಮಧ್ಯಾಹ್ನ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವ್ರು ಭಾಗಿಯಾಗ್ತಾರೆ. ಆ ಮೂಲಕ ತಾವು ಸೋಲುಂಡ ಕ್ಷೇತ್ರದಲ್ಲೇ ಮತ್ತೆ ಪಕ್ಷ ಸಂಘಟನೆ ಆಗಬೇಕು, ಮತ್ತಷ್ಟು ಆಕ್ಟಿವ್ ಆಗಬೇಕು. ಆ ಮೂಲಕ ಡಿ ಕೆ ಬ್ರದರ್ಸ್ಗೆ ಟಕ್ಕರ್ ಕೊಡುವಂತಹ ಕೆಲಸವನ್ನ nikhil kumaraswamy ಅವರು ಮಾಡ್ತಿದ್ದಾರೆ. ರಾಜ್ಯ ಪ್ರವಾಸ, ಅದ್ರ ಜೊತೆಗೆ ತಾವು ಸೋತಂತಹ ಕ್ಷೇತ್ರ ರಾಮನಗರ, ಅಲ್ಲಿಯೇ ಫುಲ್ ಆಕ್ಟಿವ್ ಆಗಿ ಓಡಾಡ್ತಿದ್ದಾರೆ nikhil kumaraswamy. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್ ದೂರವಾಣಿ ಸಂಪರ್ಕದಲ್ಲಿ. ದುರ್ಗೇಶ್, ರಾಜ್ಯ ಪ್ರವಾಸ ಒಂದ್ ಕಡೆ, ಇಲ್ಲಿ ಪ್ರಮುಖವಾಗಿ ರಾಮನಗರ nikhil kumaraswamy ಸೋತ ಕ್ಷೇತ್ರ, ಮತ್ತೆ ಅಲ್ಲಿ ಆಕ್ಟಿವ್ ಆಗಿದ್ದಾರೆ. ಏನೆಲ್ಲ ಬೆಳವಣಿಗೆ ನಿರೀಕ್ಷೆ ಮಾಡಬಹುದು ಇವತ್ತಿನ ದಿನ? ದುರ್ಗೇಶ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ nikhil kumaraswamy ಸೋತ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರೆ ಅಂತ ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ, ಪಕ್ಷ ಸಂಘಟನೆಗೆ ಯಾವ ರೀತಿ ಪ್ಲಾನಿಂಗ್ ಆಗಿದೆ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಅವರನ್ನ ಸಂಪರ್ಕಿಸುವ ಕೆಲಸ ಕೂಡ ಮಾಡ್ತೀವಿ. ಒಟ್ಟಿನಲ್ಲಿ nikhil kumaraswamy ಅವರಿಗೆ ಅತಿ ದೊಡ್ಡ ಜವಾಬ್ದಾರಿ. ಪ್ರಮುಖವಾಗಿ ಈ ರೀತಿ ರಾಜ್ಯ ಸಂಚಾರ ಮಾಡುವುದು, ಪಕ್ಷ ಸಂಘಟನೆಗೆ ಒತ್ತು ಕೊಡೋದು, ತಳಮಟ್ಟದ ಕಾರ್ಯಕರ್ತರು ನಾಯಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳೋ ಮೂಲಕ ಮೋಸ್ಟ್ಲಿ ರಾಜ್ಯಾಧ್ಯಕ್ಷ ಪಟ್ಟದಲ್ಲೂ ಕೂಡ nikhil kumaraswamy ಕೂತ್ಕೊಳ್ತಾರಾ, ಇಂತಹ ಕುತೂಹಲಗಳು ಕೂಡ ಮನೆ ಮಾಡಿದೆ ಜೆಡಿಎಸ್ ನಾಯಕರಲ್ಲಿ. ಸಹಜವಾಗಿ ಹೋದಲ್ಲಿ ಬಂದಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಕೂಡ nikhil kumaraswamy ಅವರಿಗೆ ಸಿಗ್ತಾ ಇದೆ. ಮತ್ತೊಂದು ಕಡೆ ಸೋತ ಕ್ಷೇತ್ರ, ಅಲ್ಲಿಯೇ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಪಕ್ಷ ಸಂಘಟನೆ ಅದೇ ಕ್ಷೇತ್ರದಲ್ಲಿ ಮತ್ತಷ್ಟು ಗಾಢವಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಹಲವು ಪ್ಲಾನಿಂಗ್ ಗಳನ್ನ ಮಾಡ್ಕೊಂಡಿದ್ದಾರೆ nikhil kumaraswamy ಅನ್ನುವಂತಹ ವಿಚಾರ. ಆ ಮೂಲಕ ಡಿ ಕೆ ಬ್ರದರ್ಸ್ಗೆ ಟಕ್ಕರ್ ಕೊಡೋದಕ್ಕೂ ಕೂಡ nikhil kumaraswamy ಮುಂದಾಗಿದ್ದಾರೆ ಅನ್ನುವಂತಹ ವಿಚಾರ.